Basavaraj Horatti ಜನ್ಮದಿನದ ಸಂಭ್ರಮ. ಅಭಿಮಾನಿಗಳಿಂದ 7 ದಿನ ಸಮಾಜಮುಖಿ ಸೇವೆ. ಸರಿಸುಮಾರು 40 ವರ್ಷಗಳ ಸುದೀರ್ಘ ರಾಜಕೀಯ ನೇತಾರ, ರಾಜ್ಯ ರಾಜಕಾರಣದಲ್ಲಿ ಹಿರಿಯ ಮುತ್ಸದ್ದಿ ರಾಜಕಾರಣಿ, ಹಲವಾರು ತಲೆಮಾರುಗಳಿಗೆ ರಾಜಕೀಯ ಪಾಠ ಮಾಡಿದ ಗುರು ಅವರೇ ಬಸವರಾಜ್ ಹೊರಟ್ಟಿ. ಅವರ ಜನ್ಮದಿನದಂಗವಾಗಿ ಅಭಿಮಾನಿಗಳು ಹಲವಾರು ಸೇವೆ ಮಾಡಿದ್ರು. ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಅವರ ಜನ್ಮದಿನಕ್ಕೆ ನಿರಂತರ 7 ದಿನಗಳ ಕಾಲ ಸಮಾಜಮುಖಿ ಕಾರ್ಯಗಳು ನಡೆಯಿತು. ಅಖಿಲ ಕರ್ನಾಟಕ ಬಸವರಾಜ್ ಹೊರಟ್ಟಿ ಅಭಿಮಾನಿ ಬಳಗ ಮುಧೋಳ ಘಟಕದಿಂದ ಜನಸೇವೆಗಳು ಜರುಗಿದ್ವು. ಮುಧೋಳ ಗೋಶಾಲೆಯಲ್ಲಿ ಗೋವುಗಳಿಗೆ ಹಣ್ಣು ಹಂಪಲು ಸೇರಿದಂತೆ ಆಹಾರ ಉಣಬಡಿಸಿದ್ರು. ಬಸವರಾಜ್ ಹೊರಟ್ಟಿ ಕೂಡ ಗೋಪ್ರೇಮಿ, ಗೋವುಗಳಂದ್ರೆ ಪಂಚಪ್ರಾಣ. ಅವರ ಆಶಯದಂತೆಯೇ ಅಭಿಮಾನಿಗಳು ನಡೆದುಕೊಂಡ್ರು. ಇನ್ನು ಬೆಂಗಳೂರಿನ ಅನಾಥಾಶ್ರಮದಲ್ಲಿ ಮಕ್ಕಳಿಗೆ ವಿಶೇಷ ಅನ್ನ ಸಂತರ್ಪಣೆಯೇ ಮಾಡಲಾಯಿತು. ಇನ್ನು ಬೀದಿ ನಾಯಿಗಳಿಗೆ ಅನ್ನ ಆಹಾರ ನೀಡಲಾಯಿತು. ಹೊರಟ್ಟಿ ಅಭಿಮಾನಿಗಳು ಮಾನವೀಯತೆ ಮೆರೆದರು. ಮಕ್ಕಳಿಂದ ದೂರವಾದ ಅಥವಾ ಯಾರೂ ದಿಕ್ಕಿಲ್ಲದೆ ವೃದ್ಧಾಶ್ರಮದಲ್ಲಿ ಆಶ್ರಯ ಪಡೆದ ಹಿರಿಯ ಜೀವಿಗಳಿಗೆ ಕೂಡ ವಿಶೇಷ ಭೋಜನ ಏರ್ಪಾಡು ಮಾಡಿದ್ರು. ಅಭಿಮಾನಿಗಳ ಸೇವೆ ಮತ್ತು ಹಿರಿ ಜೀವಗಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಮುಧೋಳ ಮಹಾಲಿಂಗಾಪುರ ರಸ್ತೆ ಬಳಿಯ ಬಸ್ ನಿಲ್ದಾಣವೊಂದರಲ್ಲಿ ಆಶ್ರಯ ಪಡೆದ ಸ್ವಾಮೀಜಿಯೊಬ್ಬರಿಗೆ ಆಹಾರ ಮತ್ತು ಇತರ ವಸ್ತುಗಳನ್ನ ವಿತರಣೆ ಮಾಡಿದ್ರು. ವಲಸೆ ಕಾರ್ಮಿಕರ ಬಳಿ ತೆರಳಿ ಅವರಿಗೂ ದಿನಸಿ ಕಿಟ್ಗಳನ್ನ ನೀಡಿದ್ರು. ಬಸವರಾಜ ಪಥ ಸಂಘರ್ಷ ಹೋರಾಟ ಸಾಧನೆ ಅವ್ವ ಪ್ರಶಸ್ತಿ 2024 ಪುಸ್ತಕ ಮತ್ತು ಸಿಹಿ ವಿತರಿಸಲಾಯಿತು. ಕಡಪಟ್ಟಿ ದೊಡ್ಡ ಬಸವಣ್ಣ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಭಕ್ತರಿಗೆ ಅನ್ನಪ್ರಸಾದ ವ್ಯವಸ್ಥೆ ಮಾಡಿದ್ರು. ಬಸವರಾಜ್ ಹೊರಟ್ಟಿಯವರ ಹುಟ್ಟುಹಬ್ಬವನ್ನ ಅಭಿಮಾನಿ ಬಳಗದ ಸುನಿಲ್ ಮತ್ತು ಸಂಗಡಿಗರಿಂದ 7 ದಿನಗಳ ಕಾಲ ವಿವಿಧ ವಿಶೇಷ ಸಮಾಜಮುಖಿ ಕಾರ್ಯದ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ರು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.